Quality, quantity, ಪ್ರೊಡಕ್ಟಿವಿಟಿಗೆ ಹೆಸರಾಗಿರುವಂತ ಶ್ರೀಯಾ ಸೆರೆನಿಟಿ ಹೊಚ್ಚ ಹೊಸದಾಗಿರುವಂತಹ ಪ್ರಾಜೆಕ್ಟ್ ಬಗ್ಗೆ ನಾನ್ ನಿಮಗೆ ಇವತ್ತು ತೋರಿಸ್ಕೊಡ್ತೀನಿ. ಮತ್ತೆ ತಡ, ಫಾಲೋ ಮಾಡಿ. ಕನಸಿನ ಸೂರಿನ ಬಗ್ಗೆ ಕನಸು ಕಾಣುವಂತ ಸಾಕಷ್ಟು ಮನಸ್ಸುಗಳಿಗೆ ಖುಷಿಯಾದಂತ ವಿಚಾರವನ್ನ ನಾನಿವತ್ತ ತಿಳಿಸ್ಕೊಡ್ತಾ ಇದ್ದೀನಿ. ಹುಬ್ಬಳ್ಳಿ ಧಾರವಾಡದ ಮಹಾನಗರದ ಜನತೆಗೆ ಹೊಚ್ಚ ಹೊಸದಾಗಿರುವಂತ ಪ್ರಾಪರ್ಟಿಯನ್ನ ತಗೊಂಡು ಬಂದಿದ್ದಾರೆ ನಮ್ಮ ನಿಮ್ಮೆಲ್ಲರ ನೆಚ್ಚಿನ Shriya Properties ಅವರ ಶ್ರೀಯಾ ಸೆರೆನಿಟಿ. ಕಳೆದ ಹನ್ನೆರಡು ವರ್ಷಗಳಿಂದ ತಮ್ಮದೇ ಆದಂತ ವಿಶಿಷ್ಟವಾದಂತ ವೈಶಿಷ್ಟ್ಯವಾದಂತ ಪ್ರಾಜೆಕ್ಟ್ಗಳ ಮುಖಾಂತರ ಹುಬ್ಬಳ್ಳಿ ಧಾರವಾಡದ ಜನರಿಗೆಲ್ಲ ಚಿರಪರಿಚಿತರಾಗಿರುವಂತಹ ಹೆಸರು Shriya Properties. Shriya Properties ಅವರ ಶ್ರೀಯಾ ಸೆರೆನಿಟಿ ಅನ್ನುವಂತ ವಿನೂತನವಾದಂತಹ ಪ್ರಾಜೆಕ್ಟ್ ನಲ್ಲಿ ಇರುವಂತ ಸಾಕಷ್ಟು ವೈಶಿಷ್ಟ್ಯತೆಗಳಾದ್ರೂ ಏನು ಅಂತ ನಾನಿವತ್ತು ನಿಮ್ಗೆ ತೋರಿಸ್ಕೊಡ್ತೀನಿ. Shriya Properties ನ ಶ್ರೀಯಾ ಸೆರೆನಿಟಿ ಪ್ರಾಜೆಕ್ಟ್ ನ ಕುರಿತಾಗಿ ಹೆಚ್ಚಿನ ಒಂದು ಮಾಹಿತಿಯನ್ನ ನೀಡೋಕಂತ ಹೇಳಿ ನಮ್ ಜೊತೆ ಇವತ್ತಿದ್ದಾರೆ Shriya Properties ನ ಮಾರ್ಕೆಟಿಂಗ್ ಮ್ಯಾನೇಜರ್ ಆಗಿರುವಂತ ಮಂಜು ಹಿರೇಮಠ್ ಸರ್ ಅವರು. ಸೊ ಮಂಜು ಸರ್, ಈ ಒಂದು ಪ್ರಾಪರ್ಟಿ ಬಗ್ಗೆ ನೀವು ಏನನ್ನ ಹೇಳಕ್ ಇಷ್ಟಪಡ್ತೀರಿ? ಇದರ ವೈಶಿಷ್ಟ್ಯತೆಗಳಾದ್ರೂ ಏನು, ಅದನ್ನ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡಿ.
Total three acre total project ಇದೆ. ಫೋರ್ ಇಯರ್ಸ್ ಪ್ರಾಜೆಕ್ಟ್ ಇದೆ ಟೋಟಲಿ. ಈಗ ಆಲ್ರೆಡಿ ಸ್ಟಾರ್ಟ್ ಮಾಡಿ ನಾವು already six to seven month ಆಯ್ತು ಪ್ರಾಜೆಕ್ಟ್. ಸರ್, ಈ ಪ್ರಾಜೆಕ್ಟ್ ಬಂದ್ಬಿಟ್ಟು ಮಂಜುನಾಥ್ ನಗರ್, ಗೋಕುಲ್ ರೋಡ್, ಏರ್ಪೋರ್ಟ್ ರೋಡಿಗೆ ಬರ್ತಾ ಇದೆ. Total one hundred forty flats, three B H K, four B H K, five B H K, four years project sir ಇದು ಟೋಟಲಿ ಬಂದ್ಬಿಟ್ಟು. ಆಮೇಲೆ ground floor, first floor parking ಬರ್ತಾ ಇದೆ. ಸೆಕೆಂಡ್ ಫ್ಲೋರ್ ಆಲ್ ಎಮ್ಯುನಿಟೀಸ್ ಬರ್ತಾ ಇದೆ. ನೆಕ್ಸ್ಟ್ ಬಂದ್ಬಿಟ್ಟು ಥರ್ಡ್ ಫ್ಲೋರ್ ಇಂದ ಅಪ್ ಟು ಟೆಂತ್ ಫ್ಲೋರ್ ವರ್ಗೆನು ಟೋಟಲಿ ಎಂಟೈರ್ಡ್ ಅಪಾರ್ಟ್ಮೆಂಟ್ಸ್ ಬರ್ತಾ ಇದೆ ಇದು. ಈ ಪ್ರಾಜೆಕ್ಟ್ ಅಲ್ಲಿ, ಅಂದ್ರೆ ಈ ಶ್ರೀಯಾ ಸಿರಿನಿಟಿ ಪ್ರಾಜೆಕ್ಟ್ ಅಲ್ಲಿ ಆ, ನಿಮ್ಗೆ ಇನ್ಸ್ಟಾಲ್ಮೆಂಟ್ ಮತ್ತೆ ಬ್ಯಾಂಕ್ ಲೋನ್ ಫೆಸಿಲಿಟೀಸ್ ಇವೆಲ್ಲಾನು ಇರುತ್ತೆ.
Shriya Properties ಅವರ ಶ್ರೀಯಾ ಸೆರೆನಿಟಿ ಪ್ರಾಜೆಕ್ಟ್ ನ ಹೊರಗಡೆ ಕುರಿತಾಗಿರುವಂತಹ ವೈಶಿಷ್ಟ್ಯತೆಗಳ ಕುರಿತಾಗಿ ನಮಗೆ ಇನ್ಫಾರ್ಮೇಶನ್ ಅನ್ನ ತಿಳಿಸ್ಕೊಟ್ರು. ಆದ್ರೆ ಈ ಒಂದು ಪ್ರತಿಯೊಂದು ಫ್ಲೋರ್ ನಲ್ಲಿ ಇರುವಂತಹ ವಿಶೇಷತೆಗಳಾದ್ರೂ ಏನು ಅನ್ನೋದನ್ನ ತಿಳಿಸ್ಕೊಡಕಂತ ಹೇಳಿ Shriya Properties ನ ವಿರಾಜ್ ದೇಸಾಯಿ ಅವರು ಇವತ್ತು ನಮ್ ಜೊತೆಗಿದ್ದಾರೆ. ಸೊ ವಿರಾಜ್ ಸರ್, ಈ ಒಂದು ಶ್ರೀಯಾ ಸೆರೆನಿಟಿಯ ಪ್ರತಿಯೊಂದು ಫ್ಲೋರ್ ನಲ್ಲಿ ಏನೇನೆಲ್ಲ ವಿಶೇಷತೆಗಳಿದೆ, ಅದ್ರ ಬಗ್ಗೆ ನಮ್ಮ ವೀಕ್ಷಕರಿಗೆ ಏನನ್ನ ತಿಳಿಸ್ಕೊಡಕ್ ಇಷ್ಟಪಡ್ತೀರಿ?
ಸರ್, ಆಕ್ಚುಲಿ ಫಸ್ಟ್ ಬಂದ್ಬಿಟ್ಟು ಇದು ಟೋಟಲ್ ರೇರಾ ಅಪ್ರೂವಲ್ ಇದೆ ಪ್ರಾಜೆಕ್ಟ್. ಇದು ಶ್ರೇಯಾ ಶ್ರೇಯಾ ಸೆರೆನಿಟಿ ಅನ್ನೋದು ರೇರಾ ಅಪ್ರೂವಲ್ ಇದೆ. ಟೋಟಲ್ ಗ್ರೌಂಡ್ ಫ್ಲೋರ್ ಏನ್ ಬರುತ್ತೆ, ಪಾರ್ಕಿಂಗ್ ಸ್ಪೇಸ್ ಮಾಡಿದೆ. ಫಸ್ಟ್ ಫ್ಲೋರ್ ಪಾರ್ಕಿಂಗ್ ಇದೆ. ಸೆಕೆಂಡ್ ಫ್ಲೋರ್ ಏನಿದೆ, ಟೋಟಲ್ ಎಮ್ಯುನಿಟೀಸ್ ಬ್ಲಾಕ್ ಮಾಡಿದೆ, like club, swimming pool, gym, Jogging walking track ಎಲ್ಲ ಬರುತ್ತೆ. ಥರ್ಡ್ ಫ್ಲೋರ್ ಇಂದ ನಿಮಗೆ ಟೆನ್ ಫ್ಲೋರ್ ಮಟ್ಟ ಟೋಟಲ್ ಟಿಪಿಕಲ್ ಫ್ಲೋರ್ ಪ್ಲಾನ್ ಬರುತ್ತೆ. ನಿಮಗೆ ಒನ್ ಫ್ಲೋರ್ ನಲ್ಲಿ fourteen to forty fourteen to fifteen flats ಬರುತ್ತೆ. Three B H K, four B H K and five B H K. ಆಮೇಲೆ ನೀವು ಅನ್ಬೋದು ಇದರಲ್ಲಿ ಏನ್ ಪ್ರೀಮಿಯಂ ಇದೆ ಅಂತ. ಅಂದ್ರೆ ಇದು ಲೆವೆನ್ ಫ್ಲೋರ್ಸ್ ನಿಮಗೆ ಈ ಲೊಕೇಶನ್ ದಲ್ಲಿ ಮಂಜುನಾಥ್ ನಗರದಲ್ಲಿ, ಆಮೇಲೆ ನಿಯರ್ ಬೈ ಏರ್ಪೋರ್ಟ್ ಇದೆ. ಸೊ ಈ ಲೊಕೇಶನ್ ದಲ್ಲಿ ನಿಮಗೆ ಈ ತರ ಪ್ರಾಜೆಕ್ಟ್ ನಿಮಗೆ ಸಿಗುದಿಲ್ಲ. ಆಮೇಲೆ ಪ್ರೀಮಿಯಂ ಇದೆ ಇದು ಈ ಲೊಕೇಶನ್ ಗೆ.
So this project name is Shreya Serenity, total uh, land acre, three acre land. So in this uh, eleven floors are there, one forty units. It's in prime location, premium apartment with luxurious amenities. It starts from three B H K, four B H K and five B H K with luxurious amenities like swimming pool, banquet hall, temples and many more. Kindly book as soon as possible. Thank you.
Shriya Properties ಅವರ ಪ್ರತಿಯೊಂದು ಪ್ರಾಪರ್ಟಿಯಲ್ಲೂ ಕೂಡ ಕ್ವಾಲಿಟಿಗೆ ಹೆಸರುವಾಸಿಯಾದಂತಹ ಪ್ರಾಜೆಕ್ಟ್ ಗಳನ್ನ ನಿರ್ಮಾಣ ಮಾಡಿರ್ತಾರೆ. ಸೊ ಅದೇ ರೀತಿ Shriya Properties ಅವರ ಶ್ರೇಯಾ ಸೆರೆನಿಟಿ ಪ್ರಾಜೆಕ್ಟ್ ಅಲ್ಲೂ ಕೂಡ ಕ್ವಾಲಿಟಿಯಲ್ಲಿ ಯಾವುದೇ ರೀತಿಯಾದಂತಹ ಕಾಂಪ್ರಮೈಸ್ ಕೂಡ ಆಗಿಲ್ಲ. ಸೊ ಎಲ್ಲಾ ಕ್ವಾಲಿಟಿಗಳ ಮುಖಾಂತರ ಅದೇ ರೀತಿ ಬೇಕಾಗಿರುವಂತಹ ಈ ಒಂದು ಲೋನ್ ಫೆಸಿಲಿಟಿಗಳಾಗ್ಲಿ, ಅದೇ ರೀತಿ ಬ್ಯಾಂಕ್ ನ ಒಂದು ವ್ಯವಸ್ಥೆ ಆಗ್ಲಿ, ಸೊ ಎಲ್ಲಾ ವ್ಯವಸ್ಥೆಗಳನ್ನ ತಮ್ಮ ಕಸ್ಟಮರ್ಗಳಿಗೆ ಹೇಳಿದಂತ ಒಂದು ಟೈಮಿಗೆ ಆ ಒಂದು ಫ್ಲಾಟ್ಗಳನ್ನ ನೀಡುವಂತಹ ಒಂದು ಭರವಸೆನೂ ಕೂಡ ಉಳಿಸ್ಕೊಂಡು ಬಂದಿರುವಂತ the ಬ್ರ್ಯಾಂಡ್ ಅಂತಂದ್ರೆ Shriya Properties.
ಉಣ್ಕಲ್ದು ಮುಗಿಸ್ಕೊಂಡ್ ಬರ್ತೇವೆ. ಉಣ್ಕಲ್ನಾಗ ಅಲ್ಲದ ಅಲ್ಲಿ ಇದಾರೇನು ಸರ್? ಅಲ್ಲಿ ಅದಾರ? ನೀವು
ಸೊ ಇವತ್ತೇ ನೀವು ಕೂಡ ಇಲ್ಲಿ ಬುಕ್ ಮಾಡೋದು ಮಾತ್ರ ಮರೆಯಕ್ ಹೋಗ್ಬೇಡ್ರಿ. ಪ್ರೀಮಿಯಂ ಆಗಿರುವಂತಹ three B H K, four B H K ಹಾಗೂ ಫೈವ್ ಬಿ ಎಚ್ ಕೆ ಮನೆಗಳನ್ನ ನೀವೇನಾದ್ರೂ ನೋಡ್ತಾ ಇದ್ರಿ ಅಂತಂದ್ರೆ center of the city, very near to all the locations, Gokul ನಮ್ಮ ಏರ್ಪೋರ್ಟ್ ಆಗ್ಲಿ, ಎಲ್ಲ ಮಾಲ್ಗಳಾಗ್ಲಿ, ಎಲ್ಲ ಆಸ್ಪತ್ರೆಗಳಾಗ್ಲಿ, ಅದೇ ರೀತಿ ಪಕ್ಕದಲ್ಲೇ ಇರುವಂತಹ ಕೆ ಎಲ್ ಇ ಸ್ಕೂಲ್ ಕೂಡ ಇದೆ. ಮಂಜುನಾಥ್ ನಗರ ಕ್ರಾಸ್ ಇಂದ ಐವತ್ತೇ ಮೀಟರ್ ಡಿಸ್ಟೆನ್ಸ್ ಅಲ್ಲಿ ರೆಡಿ ಆಗ್ತಾ ಇರುವಂತ Shriya Properties ಅವರ ಹೊಸ ಹೊಸ ಪ್ರಾಪರ್ಟಿ ಶ್ರೇಯಾ ಸೆರೆನಿಟಿ. ಹುಬ್ಬಳ್ಳಿ ಅಂದ ತಕ್ಷಣ ನಮಗ್ ನೆನಪಿಗೆ ಬರೋದು ಚೆನ್ನಮ್ಮ ಸರ್ಕಲ್, ಸದ್ಗುರು ಶ್ರೀ ಸಿದ್ದಾರೂಢ ಅವರ ಮಠ, ಅದೇ ರೀತಿ ಉನ್ಕಲ್ ಕೆರೆ. ಉನ್ಕಲ್ ಕೆರೆ ಹತ್ರ ಇರುವಂತ Shriya Properties ಅವರ ಕೊಲಾಬ್ರೇಷನ್ ಅಲ್ಲಿ ಶ್ರೇಯಾ ಅನುರಾಜ್ ಪ್ರಾಪರ್ಟೀಸ್ ವತಿಯಿಂದ ಇರುವಂತಹ ಶ್ರೇಯಾ ಲೇಕ್ ವ್ಯೂ ಆ ಒಂದು ಪ್ರಾಪರ್ಟಿಯನ್ನ ನಾನಿವತ್ತು ನಿಮಗ್ ತೋರಿಸ್ತಾ ಇದ್ದೀನಿ. ಇಲ್ಲಿದೆ ನೋಡಿ. ಶ್ರೇಯಾ ಅನುರಾಜ್ ಪ್ರಾಪರ್ಟೀಸ್ ಅವರ ಈ ಒಂದು ಶ್ರೇಯಾ ಲೇಕ್ ವ್ಯೂ ಅನ್ನುವಂತ ಒಂದು ಪ್ರೀಮಿಯಂ ಗೇಟೆಡ್ ಅಪಾರ್ಟ್ಮೆಂಟ್ಸ್ ಏನಿದಾವಲ್ಲ, ಟೋಟಲ್ ಆಗಿ ಐದು ಬ್ಲಾಕ್ ಅಲ್ಲಿ ಬರ್ತಾ ಇದೆ. ಸೊ ಈ ಒಂದು ಐದು ಬ್ಲಾಕ್ ಗಳ ಕುರಿತಾಗಿ ನಾನಿವತ್ತು ನಿಮ್ಗೆ ಹೆಚ್ಚಿನ ಒಂದು ಮಾಹಿತಿಯನ್ನ ತಿಳಿಸ್ಕೊಡ್ತಾ ಇದ್ದೀನಿ. ನನ್ನ ಹಿಂದ್ಗಡೆ ತಾವು ಕೂಡ ನೋಡ್ತಾ ಇರ್ಬೋದು ಈ ಒಂದು ಶ್ರೇಯಾ ಅನುರಾಜ್ ಪ್ರಾಪರ್ಟೀಸ್ ಅವರ ಲೇಕ್ ವ್ಯೂ ಪ್ರಾಪರ್ಟಿ.
ಇದೀಗ ನೀವು ನೋಡ್ತಾ ಇರ್ಬೋದು ಶ್ರೀಯಾ ಅನುರಾಜ್ ಪ್ರಾಪರ್ಟೀಸ್ ಅವರ ಎ ಬ್ಲಾಕ್ ಹಾಗೂ ಬಿ ಬ್ಲಾಕ್ ಆಲ್ರೆಡಿ ಇವಾಗ ಕೆಲಸ ಶುರು ಆಗಿದೆ. ಸೊ ಇದೇ ರೀತಿ ಮುಂದಿನ ವರ್ಷ ಅನ್ನೋದ್ರಲ್ಲಿ ನಿಮಗೆ ready to move in flats ಅನ್ನ ನೀಡ್ತಾ ಇದ್ದಾರೆ. ಇದಾದ ನಂತರ ಪ್ರತಿ ಆರು ತಿಂಗಳಿಗೊಂದನ್ನು ಕೂಡ A B C D E ಐದು ಬ್ಲಾಕ್ ಗಳನ್ನ ಇವರು ರೆಡಿ ಮಾಡಿ ಕೊಡ್ತಾ ಇದ್ದಾರೆ. ಸೊ ಪ್ರತಿಯೊಂದು ಬ್ಲಾಕ್ ನಲ್ಲೂ ಕೂಡ ಅತ್ಯದ್ಭುತವಾದಂತಹ ಫೆಸಿಲಿಟಿಗಳನ್ನ ಹೊಂದಿರುವಂತಹ ಟೂ ಬಿ ಎಚ್ ಕೆ ಹಾಗೂ three B H K premium flats ಗಳನ್ನ ನಿಮಗೆ ಸಿಗ್ತಾ ಇದೆ. ನೀವು ಕೂಡ ಪ್ರಾಪರ್ಟಿಗೆ ಬಂದು ವಿಸಿಟ್ ಮಾಡೋದ್ರ ಮುಖಾಂತರ ಶ್ರೀಯಾ ಅನುರಾಜ್ ಪ್ರಾಪರ್ಟೀಸ್ ಅವರ ಲೇಕ್ ವ್ಯೂ ಪ್ರಾಪರ್ಟಿಯನ್ನ ಬಂದು ನೋಡಬಹುದು.
ನಾವು ಹುಬ್ಬಳ್ಳಿಯಲ್ಲಿ ಆ, ಉಣಕಲ್ ಲೇಕ್ನಲ್ಲಿ ಒಂದು ಒನ್ ಸಿಕ್ಸ್ಟಿ ಏಟ್ ಫ್ಲಾಟ್ ಇದ್ದಂತಹ ಒಂದು ಅಪಾರ್ಟ್ಮೆಂಟ್ಸ್ ತರ್ತಾ ಇದ್ದೀವಿ, which includes club and amenities as well as lake view. ಇದರಲ್ಲಿ ನಿಮಗೆ ಅರೌಂಡ್ ಹಂಡ್ರೆಡ್ ಮೀಟರ್ನಲ್ಲಿ ನಿಮಗೆ ಲೇಕ್ ವ್ಯೂ ಸಿಗುತ್ತೆ ಮತ್ತು ಬ್ಯಾಕ್ ಸೈಡ್ ನಿಮಗೆ ಗಾಲ್ಫ್ ಗ್ರೌಂಡ್ ಸಿಗುತ್ತೆ ವ್ಯೂ. ಇದು ತುಂಬ ಚೆನ್ನಾಗಿದೆ. ಇದರಲ್ಲಿ ಎಲ್ಲ ರೀತಿಯಂತಹ ಫೆಸಿಲಿಟೀಸ್ ಇರುತ್ತವೆ. ಕ್ಲಬ್ ಹೌಸ್ನಲ್ಲಿ swimming pool, gym, banquet ಹಾಲು ಮತ್ತು ರೂಮ್ಸ್ ಫಾರ್ ಗೆಸ್ಟ್ ಎಲ್ಲಾನು, ರೆಸ್ಟೋರೆಂಟ್ ಅವೈಲೇಬಲ್ ಇದೆ. ಆದಷ್ಟು ನೀವು ಬಂದು ಬೇಗ ಬುಕ್ ಮಾಡಿದರೆ ನಿಮಗೆ ಲೇಕ್ ವ್ಯೂ ಇದ್ದಂತಹ ಫ್ಲಾಟ್ಸ್ ಸಿಗುತ್ತವೆ.
ಶ್ರೀಯಾ ಅನುರಾಜ್ ಪ್ರಾಪರ್ಟೀಸ್ ಅವರ ಈ ಒಂದು ಶ್ರೀಯಾ ಲೇಕ್ ವ್ಯೂ ಪ್ರಾಪರ್ಟಿಯಲ್ಲಿ ನಾನಿದ್ದೀನಿ. ಸೊ ಈ ಒಂದು ಶ್ರೀಯಾ ಪ್ರಾಪರ್ಟೀಸ್ ನ ಕುರಿತಾಗಿ, ಇಲ್ಲಿರುವಂತಹ ಲೇಕ್ ವ್ಯೂ ಪ್ರಾಪರ್ಟಿ ಕುರಿತಾಗಿ ಹೆಚ್ಚಿನ ಮಾಹಿತಿಯನ್ನ ನೀಡಕಂತ ಹೇಳಿ ಇವತ್ತು ನಮ್ಮ ಜೊತೆಗೆ ಇದ್ದಾರೆ ಶ್ರೀಯಾ ಅನುರಾಜ್ ಪ್ರಾಪರ್ಟೀಸ್ ನ ಸೂಪರ್ವೈಸರ್ ಆಗಿರುವಂತಹ ನಮ್ಮ ಶ್ಯಾಮ್ ಅವರು. ಸೊ ಶ್ಯಾಮ್ ಅವರೇ, ಈ ಒಂದು ಶ್ರೀಯಾ ಲೇಕ್ ವ್ಯೂ ಪ್ರಾಪರ್ಟಿ ಕುರಿತಾಗಿ ಏನನ್ನ ಹೇಳಕ್ ಇಷ್ಟಪಡ್ತೀರಿ ನಮ್ಮ ಎಲ್ಲಾ ವೀಕ್ಷಕರಿಗೆ?
ಸೊ ಇಲ್ಲಿ total number of flats one sixty eight ಬರ್ತಾವ. ಇದರಲ್ಲಿ ಟೋಟಲ್ ಐದು ನಂಬರ್ ಬ್ಲಾಕ್ಸ್ ಬರ್ತವೆ, A B C D E ಅಂತ ಹೇಳಿ. ಇದರಲ್ಲಿ availabilities two B H K, three B H K ಮತ್ತು four B H K available ಇದ್ದಾವೆ. ಈಗ ನಾವು ನಿಂತಿದ್ದು four B H K A block. ಇದರಲ್ಲಿ two B H K, three B H K ಕೂಡ ಅವೈಲೇಬಲ್ ಇದ್ದಾವೆ. ನಾವು ಮುಂದಿನ ಇಯರ್ ನಲ್ಲಿ ರೆಡಿ ಟು ಮೂವ್ ಫ್ಲಾಟ್ಸ್ ಕೊಡ್ತಾ ಇದ್ವಿ. ಆಮೇಲೆ ಇಲ್ಲೇ ಒಂದು ಕ್ಲಬ್ ಹೌಸ್ ಬರ್ತೈತಿ. ಕ್ಲಬ್ ಹೌಸ್ ದಾಗ ಅಮ್ಯುನಿಟೀಸ್ ಏನೇನ್ ಬರ್ತಾವ ಅಂದ್ರೆ ಸ್ವಿಮ್ಮಿಂಗ್ ಪೂಲ್, ಬ್ಯಾಂಕೆಟ್ ಹಾಲ್, ಆಮೇಲೆ ರೆಸ್ಟೋರೆಂಟ್ಸ್ ಬರ್ತೈತಿ, ಆಮೇಲೆ ಜಿಮ್ ಬರ್ತಾವ ಸರ್.
Shriya Anuraj Properties ಅವರ ಶ್ರೀಯಾ ಲೇಕ್ ವ್ಯೂ ಎ ಬ್ಲಾಕ್ ಅಲ್ಲಿ ಇವತ್ತು ನಾನಿದ್ದೀನಿ. ಸೊ ಇಲ್ಲಿ four B H K flat ಅನ್ನ ಎಕ್ಸ್ಪ್ಲೋರ್ ಮಾಡ್ತಾ ಇದೀವಿ. ಸೊ ಇವಾಗ ನೀವು ಕೂಡ ನೋಡ್ತಾ ಇರ್ಬೋದು. ಸೊ ಈ ಒಂದು ಏರಿಯಾ ಏನಿದೆಯಲ್ಲ, ಇದು ಲಿವಿಂಗ್ ಸ್ಪೇಸ್ ಅಂತ ಹೇಳಿ ಕರಿತೀವಿ ಅಥವಾ ಲಿವಿಂಗ್ ಏರಿಯಾ ಅಂತ ಹೇಳಿ ಕರಿತೀವಿ. S, living area. So ಅದೇ ರೀತಿ ಇಲ್ಲಿ ಬರ್ತಾ ಇರೋದು ನೆಕ್ಸ್ಟ್ ನಿಮಗೆ ಒಂದು ದೇವರ ಕೋಣೆ ಅಂತ ಹೇಳಿ ಕರಿತೀವಿ. ಸೊ ಪೂಜಾ ಕೋಣೆ ನಿಮಗೆ ಇಲ್ಲಿ ಸಿಗುತ್ತೆ. ಸೊ ಅದೇ ರೀತಿ ಈ ಒಂದು ಬ್ಯೂಟಿಫುಲ್ ಆಗಿರುವಂತಹ ಪ್ಲೇಸ್ ಏನ್ ಕಾಣ್ತಾ ಇದೆ, ಇಲ್ಲಿ ಕಿಚನ್ ಆಗತ್ತೆ. ಸೊ ಅದರ ಜೊತೆಗೆ ಯುಟಿಲಿಟಿನೂ ಕೂಡ ತುಂಬಾ ಬಹಳ ದೊಡ್ಡದಾಗಿರುವಂತಹ ಒಂದು ಸ್ಪೇಸ್ ನಿಮ್ಗೆ ಕಾಣ್ತಾ ಇದೆ.
ಸೊ ಇಲ್ಲಿ ನೋಡ್ತಾ ಇರ್ಬೋದು, four B H K house ಅಲ್ಲಿ ಹಿಂದ್ಗಡೆ ಇರುವಂತ ಒಂದು ರೂಮ್ ಆಗ್ಲಿ, ಇಲ್ಲಿ ಕೂಡ ಎರಡನೇ ಬೆಡ್ರೂಮ್ ಇದೆ. ಸೊ ಈ ಎರಡು ರೂಮ್ಗಳ ಪಕ್ಕದಲ್ಲೇನೆ ಒಂದು ಮಾಸ್ಟರ್ ಬೆಡ್ರೂಮ್ ಅಂತ ಕರಿತಾ ಇದೀವಿ. ಶ್ರೀಯಾ ಅನುರಾಜ್ ಪ್ರಾಪರ್ಟೀಸ್ ಅವರ ಶ್ರೀಯಾ ಲೇಕ್ ವ್ಯೂ ಮೇಲ್ಗಡೆ ಇವಾಗ ನಾನಿದ್ದೀನಿ. ಸೊ ಎ ಬ್ಲಾಕ್ ನ ಒಂದು ಕನ್ಸ್ಟ್ರಕ್ಷನ್ ನಡೀತಾ ಇದೆ. ಸೊ ಹಿಂದ್ಗಡೆನೂ ಕೂಡ ನಿಮ್ಗೆ ಕಾಣಿಸ್ತಾ ಇರ್ಬೋದು ನಮ್ಮ ಉನ್ಕಲ್ ಕೆರೆ, ಪ್ರಸಿದ್ಧವಾದಂತಹ ಉನ್ಕಲ್ ಕೆರೆ. ಸೊ ಈ ಒಂದು ಪ್ರಾಪರ್ಟಿಯ ಕುರಿತಾಗಿ, ಇದರ ಒಂದು ಲೊಕೇಶನ್ ನ ಕುರಿತಾಗಿ ಹೆಚ್ಚಿನ ಮಾಹಿತಿಯನ್ನ ನೀಡಕ್ಕಂತ ಹೇಳಿ ಶ್ರೀಯಾ ಅನುರಾಜ್ ಪ್ರಾಪರ್ಟೀಸ್ ನ ನಮ್ಮ ಗಣೇಶ್ ಅವರು, ಸೂಪರ್ವೈಸರ್ ಆಗಿರುವಂತಹ ಗಣೇಶ್ ಅವರು ಇದ್ದಾರೆ. ಸೊ ಗಣೇಶ್ ಅವರೇ, ಈ ಒಂದು ಪ್ರಾಪರ್ಟಿ ಬಗ್ಗೆ ಏನನ್ನ ಹೇಳಕ್ ಇಷ್ಟಪಡ್ತೀರಿ ನಮ್ಮ ವೀಕ್ಷಕರಿಗೆ?
ಇಲ್ಲಿ ಬುಕ್ಕಿಂಗ್ ಚಲೋ ಆಗಿದೆ, ಆದ ಕಾರಣ ಎಲ್ಲರೂ ಬುಕ್ಕಿಂಗ್ ಮಾಡಬೇಕು. ಆಮೇಲೆ ನವೀನ್ ಹೋಟೆಲ್ ಬ್ಯಾಕ್ ಸೈಡ್ ಇದೆ. Near by A P M C ಇವೆಲ್ಲ ನಿಯರ್ ಬೈ ಇದೆ. ಉಣಕಲ್ ಗಾರ್ಡನ್ ಇವೆಲ್ಲ ನಿಯರ್ ಬೈ ಐತಿ. ವ್ಯೂ ಐತಿ, ಉಣಕಲ್ ಕೆರೆ ಇದೆ. ಆಮೇಲೆ ಕ್ಲಬ್ ಹೌಸ್ ಅದು ಬರತ್ತಿದೆ, ಸ್ವಿಮ್ಮಿಂಗ್ ಪೂಲ್ ಬರುತ್ತೆ, ಜಿಮ್ ಬರುತ್ತೆ, ಬ್ಯಾಂಕ್ವೆಟ್ ಹಾಲ್ ಬರುತ್ತೆ, ಫಂಕ್ಷನ್ ಹಾಲ್ ಬರುತ್ತೆ. ಬೆನಿಫಿಟ್ ಅಂತೂ ಸೂಪರ್ ಇದೆ. ಆದ ಕಾರಣ ಬುಕ್ಕಿಂಗ್ ಮಾಡೋರಿದ್ರೆ ಮಾಡ್ಬೋದು.
ಸೊ ಗಣೇಶ್ ಅವರು ಹೇಳಿದ ರೀತಿಯಲ್ಲೇ ಸಾಕಷ್ಟು ಅಮ್ಯುನಿಟೀಸ್ ಗಳನ್ನ ಹೊಂದಿರುವಂತಹ ಈ ಒಂದು ಅತ್ಯದ್ಭುತವಾದಂತಹ ಶ್ರೀಯಾ ಅನುರಾಜ್ ಪ್ರಾಪರ್ಟೀಸ್ ಅವರ ಶ್ರೀಯಾ ಲೇಕ್ ವ್ಯೂ ಅತ್ಯದ್ಭುತವಾದಂತಹ ಪ್ರಾಪರ್ಟಿ ಅಂತಾನೆ ಹೇಳ್ಬೋದು. ಸೊ ಆದಷ್ಟು ಬೇಗ ನೀವು ಕೂಡ ಈ ಒಂದು ಪ್ರಾಪರ್ಟಿಯನ್ನ ವಿಸಿಟ್ ಮಾಡೋದ್ರ ಮುಖಾಂತರ ನಿಮ್ಮ ಕನಸಿನ ಫ್ಲಾಟ್ ಅನ್ನ ಖರೀದಿ ಮಾಡಬಹುದು. ಸೊ ಮತ್ತೆ ತಡ, ಆದಷ್ಟು ಬೇಗ ಶ್ರೀಯಾ ಅನುರಾಜ್ ಪ್ರಾಪರ್ಟೀಸ್ ಅವರ ಈ ಒಂದು ಶ್ರೀಯಾ ಲೇಕ್ ವ್ಯೂ ಪ್ರಾಪರ್ಟಿಗೆ ಬಂದು ನೀವು ಕೂಡ ವಿಸಿಟ್ ಮಾಡೋದ್ರ ಮುಖಾಂತರ ನಿಮ್ಮ ಫ್ಲಾಟ್ಗಳನ್ನ ಬುಕ್ ಮಾಡಿ ನೀವು ಕೂಡ ನೆಮ್ಮದಿಯಿಂದ ಇರುವಂತಹ ಸುಂದರವಾದಂತಹ ಕ್ಷಣಗಳನ್ನ ಕಳೆಯಿರಿ. ಸೊ ಇವತ್ತು ತಮಗೆ ತೋರಿಸಂತ ಎರಡು ಅತ್ಯದ್ಭುತವಾದಂತಹ ಪ್ರಾಪರ್ಟಿಗಳು, ಮೊದಲನೇದಾಗಿ Shriya Properties ಅವರ ಶ್ರೀಯಾ ಸೆರೆನಿಟಿ ಅಂತ ಹೇಳಿ, ಅದೇ ರೀತಿ ಇವಾಗ ನಾವಿರೋದು ಶ್ರೀಯಾ ಅನುರಾಜ್ ಪ್ರಾಪರ್ಟೀಸ್ ಅವರ ಶ್ರೀಯಾ ಲೇಕ್ ವ್ಯೂ ಅಂತ ಹೇಳಿ. ಸೊ ಈ ಎರಡು ಪ್ರಾಪರ್ಟಿಗಳಲ್ಲಿ ಸಾಕಷ್ಟು ಫ್ಲಾಟ್ಗಳು ಇನ್ನೂ ಕೂಡ ಖಾಲಿ ಇದ್ದು, ತಾವು ಕೂಡ ಈ ಒಂದು ಪ್ರಾಪರ್ಟಿಯನ್ನ ವಿಸಿಟ್ ಮಾಡೋದ್ರ ಮುಖಾಂತರ ತಮ್ಮ ಕನಸಿನ ಫ್ಲಾಟ್ ಅನ್ನ ಖರೀದಿ ಮಾಡ್ಕೊಳ್ಳೋದು ಮಾತ್ರ ಮರೆಯಕ್ಕೆ ಹೋಗ್ಬೇಡಿ. ಸೊ ಆದಷ್ಟು ಬೇಗ ಪ್ರಾಪರ್ಟಿ ವಿಸಿಟ್ ಮಾಡಿ ನಿಮ್ಮ ಕನಸಿನ ಜೀವನವನ್ನ ಇಲ್ಲಿ ಕಳೆಯೋಕಂತೇಳಿ ತಯಾರಿಯನ್ನ ಮಾಡ್ಕೊಳ್ಳಿ. ಹೆಚ್ಚಿನ ಮಾಹಿತಿಗಾಗಿ ಇವರ ವೆಬ್ಸೈಟ್ ಅನ್ನ ಚೆಕ್ ಮಾಡೋದು ಮಾತ್ರ ಮರೆಯಕ್ಕೆ ಹೋಗ್ಬೇಡ್ರಿ. Anchor R J Rashi, Guarantee News, Hubballi.